ಕ್ಷಮಾ ನರಗುಂದವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕ್ಷಮಾ ಅವರೇ, ಕಾಂಗ್ರೆಸ್ ವಕ್ತಾರರ ಆರೋಪಗಳನ್ನು ಕೇಳಿಸಿಕೊಂಡ್ರಿ, ಅದರದ್ದೊಂದು ರಿಜಿಸ್ಟ್ರೇಷನ್ ಕೂಡ ಇಲ್ಲ. ಪ್ರಪಂಚದ ಅತಿ ದೊಡ್ಡ NGO ಅಂತ ಅನ್ನಿಸಿಕೊಳ್ಳುತ್ತೆ. ಇವರಿಗೆ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕೆ ದುಡ್ಡು ಎಲ್ಲಿ ಬರುತ್ತೆ? ನಾಳೆ ದಿವಸ ಮಾಡಬಾರದ ಚಟುವಟಿಕೆ ಏನಾದರೂ ಮಾಡಿದರೆ ಇವ್ರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ ಅಂತಾರೆ.
ಮೊದಲನೇದಾಗಿ ಯಾವುದೇ ಒಂದು ಸಂಘಟನೆ ರಿಜಿಸ್ಟ್ರೇಷನ್ ಆಗಿರಲೇಬೇಕು, ಇಲ್ಲದಿದ್ರೆ ಅದು ಎಕ್ಸಿಸ್ಟೆನ್ಸ್ನಲ್ಲಿ ಇರಬಾರದು ಅನ್ನುವಂಥ ಕಾನೂನು ಎಲ್ಲಿದೆ ಅನ್ನೋದನ್ನು ತೋರಿಸ್ಲಿ. ಇದು ಮೊದಲನೇದು.
ಹ್ಮ್
ಎರಡನೇದು, ಸಂಘದ ಅಡಿಯಲ್ಲಿ ಅನೇಕ ಟ್ರಸ್ಟ್ಗಳು ಇವೆ.
ಹ್ಮ್
ಆ ಟ್ರಸ್ಟ್ಗಳ ಮೂಲಕ ಸೆಕ್ಷನ್ 8 ಕಂಪನೀಸ್ ಇದೆ, ಟ್ರಸ್ಟ್ ಇದೆ, ಸೊಸೈಟಿಗಳಿದೆ. ಇದರ ಮೂಲಕ ಅನೇಕ ಬಿಲ್ಡಿಂಗ್ಗಳಾಗ್ತಾ ಇದೆ, ಶಾಲೆಗಳು ನಡೀತಾ ಇದೆ. ರಾಷ್ಟ್ರೋತ್ಥಾನದ ಇವ್ರು ತಗೊಂಡ್ರು, Rashtrotthana is a registered body.
Hmm
So ಹೀಗಾಗಿ ಇವರು ಒಂದು ಭಾಗವನ್ನು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ಅವರಿಗೆ ಕೆಲವು ಸಂಘಟನೆಗಳ ಬಗ್ಗೆ ಸಮಸ್ಯೆ ಇತ್ತು ಅಂದ್ರೆ ಕಾನೂನಾತ್ಮಕವಾಗಿ ಕೆಲವು ಪ್ರಶ್ನೆಗಳನ್ನ ಕೇಳಲಿ, ಆ ಟ್ರಸ್ಟ್ಗಳನ್ನ ಅಲ್ಲಿ ಕೇಳಲಿ, ಅವುಗಳಿಗೆ ಉತ್ತರ ಏನು ಕೊಡಬೇಕೋ ಅದನ್ನ ಆ ಟ್ರಸ್ಟ್ಗಳು ಕೊಟ್ಕೊಳ್ತವೆ.
ಹ್ಮ್
ಇನ್ನು ಸಂಘದ ವಿಷಯಕ್ಕೆ ಬಂದಾಗ ಸಂಘ ರಿಜಿಸ್ಟರ್ ಮಾಡಲೇಬೇಕು ಅನ್ನುವಂಥ ಮ್ಯಾಂಡೇಟ್ ಎಲ್ಲಿದೆ ಕಾನೂನಿನಲ್ಲಿ? ಇನ್ನು ರಿಜಿಸ್ಟರ್ ಮಾಡದೇ ಇದ್ರೆ ಯಾವುದೇ ಕಾನೂನಾತ್ಮಕವಾಗಿ ಸಂಘ, ಈಗ ನಾಳೆ ಯಾವುದೇ ಒಂದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ ಯಾವುದೋ ಕಾನೂನಿಗೆ ವಿರುದ್ಧವಾದ ಕೆಲಸವನ್ನ ಮಾಡ್ತು ಅಂತಂದ್ರೆ ಕಾನೂನಿನ ಅಡಿಯಲ್ಲಿ ತಗೊಂಡ್ ಬರ್ಲಿಕ್ಕೆ ಆಗಲ್ಲ ಅನ್ನೋದಂದ್ರೆ ಹಾಸ್ಯಾಸ್ಪದ ಅನ್ಸಲ್ವೇ?
ಓಕೆ,
ಖಂಡಿತವಾಗಿಯೂ ತಗೊಂಡ್ ಬರ್ಲಿಕ್ಕಾಗತ್ತೆ. ಕಾನೂನಿನ ಕೈ ಅಷ್ಟು ಚಿಕ್ಕದಾಗಿಲ್ಲ. Come on, we are lawyers.
yes yes.
ಒಂದು ಕಾಂಗ್ರೆಸ್ನವರು ಕೇಳಲಾರದ
So ಈ ರೀತಿಯ ಪ್ರಶ್ನೆ ಅಥವಾ ಈ ರೀತಿಯ ವಾದಗಳನ್ನ ಮಾಡೋದು ಬೇಡ.
ಒಂದೇ ನಿಮಿಷ ಕ್ಷಮಾ ಮೇಡಮ್, ಒಂದೇ ನಿಮಿಷ. ಪ್ರಶಾಂತ್ ಏನೋ ಕೇಳ್ತಿದಾರೆ ನೋಡಿ,
ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಕ್ಷಮಾ ನರಗುಂದವ್ರೆ ನೋಡಿ, Priyank Kharge ಯಾಕೆ ಪತ್ರವನ್ನು ಬರೀತಾರಂತಂದರೆ ಸಂಘ ಪರಿವಾರ ಮೇನ್ ಅಪೋನೆಂಟ್ ಪಾರ್ಟಿ ಸಂಘ ಪರಿವಾರದ BJP ಅನ್ನುವ ಕಾರಣದಿಂದ ಬರೀತಾರೆ. ಅವರು ಕಾಂಗ್ರೆಸ್ನವರು ನೇರವಾಗಿ ಕೇಳದೇ ಇರುವ ಪ್ರಶ್ನೆ ನಾನು ನಿಮ್ಗೆ ಕೇಳ್ತೀನಿ. ಸರ್ಕಾರಿ ಜಾಗಗಳನ್ನು ತನ್ನ ಅಪೋನೆಂಟ್ ಈಗ RSS ನೀವು ಇಲೆಕ್ಷನ್ನಲ್ಲಿ ನೇರವಾಗಿ ನೀವು ಯಾರಿಗೆ ಸಹಾಯ ಮಾಡ್ತೀರಿ? BJPಯವ್ರಿಗೆ ಸಹಾಯ ಮಾಡ್ತೀರಿ. ಹೀಗಿರುವಾಗ ನೇರವಾಗಿ BJP ಜೊತೆ ಇರ್ತಕ್ಕಂಥ ಒಂದು ಸಂಘಟನೆಯನ್ನು ಸರ್ಕಾರಿ ಜಾಗೆಗಳನ್ನು ಉಪಯೋಗ ಮಾಡ್ಲಿಕ್ಕೆ ಬಿಡಬೇಕಾ? ಇದು ಆ್ಯಕ್ಚುಲಿ Priyank Kharge ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಇಷ್ಟೇ.
ಹೆಂಗೆ ತಡ್ಕೊಳತ್ರಿ ಜೀವ?
ಹೆಂಗ ಇದಕ್ಕೇನು ಉತ್ತರ ಇದೆ? ಸಂಘ RSS ಬರೀ ಒಂದು ಪೊಲಿಟಿಕಲ್ ಪಾರ್ಟಿಯಪ್ಪ, ನೀವೊಂದು ಪೊಲಿಟಿಕಲ್ ಪಾರ್ಟಿಗೆ ಸಪೋರ್ಟ್ ಮಾಡ್ತೀರಿ. ನೀವು 1940, 50, 60ರಲ್ಲಿ ಇಷ್ಟು BJPಯನ್ನು ಜನಸಂಘವನ್ನು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಪ್ರತಿ ಚುನಾವಣೆಗೆ ಹೋಗ್ತೀರಿ, ನಿಮ್ಮ ಕಾರ್ಯಕರ್ತರೆಲ್ಲ BJP ಪರವಾಗಿ ಮಾತಾಡ್ತಾರೆ. ಹಾಗಿರುವಾಗ ನಿಮ್ಗೆ ಯಾಕೆ ಸರ್ಕಾರಿ ಜಾಗಗಳನ್ನು ಬಿಡಬೇಕು ಅನ್ನೋದು Priyank Kharge ಪ್ರಶ್ನೆ.
ಎರಡು ಉತ್ತರಗಳು. ಒಂದು, ಸಂಘ ಭಾರತೀಯ ನಾಗರಿಕ ಅನ್ನೋದು ಹೌದಾ? We are citizens of this country. ಹೀಗಾಗಿ ಸ್ವಯಂ ಸೇವಕರು ಸಂವಿಧಾನದಲ್ಲಿ ಏನು ಹಕ್ಕುಗಳು ಕೊಟ್ಟಿದ್ದಾರೋ ಆ ಹಕ್ಕುಗಳನ್ನ ನಾವು ಉಪಯೋಗಿಸ್ಕೊಳ್ತೀವಪ್ಪ. ನಾವು ಅದನ್ನ ತಪ್ಪು ಕೆಲ್ಸಕ್ಕೆ ಉಪಯೋಗಿಸ್ತಾ ಇದ್ರಿ ಅಂದ್ರೆ ಹಿಡ್ಕೊಳ್ರಿ. ಇದು ಮೊದಲನೇದು. ಇನ್ನು ಎರಡನೆಯದು, ಸಂಘ ಇದ್ದಿದ್ದು ಪ್ರತಿ ಬಾರಿಯೂ ಕ್ಲಾರಿಫೈ ಮಾಡ್ಕೊಂಡು ಬಂದಿದೆ, ದೇಶದ ಜೊತೆಗೆ ಯಾರು ನಿಂತರೂ ಕೂಡ ನಾವು ಅವರೊಂದಿಗೆ ಇರ್ತೀವಿ ಅಂತಂದು ಹೇಳಿ. ಇದೇ ಪ್ರಶ್ನೆಯನ್ನ ವಿಜ್ಞಾನ್ ಭವನದಲ್ಲಿ ಸರ್ಸಂಘ ಚಾಲಕರನ್ನ, ಪರಮಪೂಜ್ಯ ಸರ್ಸಂಘ ಚಾಲಕರನ್ನ ಕೇಳಿದಾಗ, ನೀವು ಬಿಜೆಪಿಗೆ ಅಂದ್ರೆ ಯಾರನ್ನಾದ್ರೂ ಸಂಘದಿಂದ ಕಳಿಸ್ಕೊಡ್ತೀರಿ, ಕಾಂಗ್ರೆಸ್ಸಿಗೆ ಯಾಕೆ ಕಳಿಸಿಲ್ಲ
ಕ್ಷಮಾರ, ನಾವು ಆ ಉತ್ತರ ಕೇಳಿದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ.
ಅಂತಂದ್ರೆ ಅವರು ಬಹಳ ಸಿಂಪಲ್ ಉತ್ತರವನ್ನು ಕೊಟ್ಟರು, ಅವ್ರು ಕೇಳಿಲ್ಲ, ನಾವು ಕಳಿಸಿಲ್ಲ ಅಂತ.
ಪ್ರಶಾಂತ್, ನೀವು
ಹೀಗಾಗಿ
ಕ್ವಿಕ್ 30 ಸೆಕೆಂಡ್ಸ್ ಮಾತ್ರ.
ಅವಕಾಶ.
ಸಂಘ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಯ ಜೊತೆಗೇ ಇರತ್ತೆ ಅನ್ಲಿಕ್ಕೆ ಯಾವುದೇ ಆಧಾರಗಳು ಇಲ್ಲ.
ಯಾವುದೇ ಆಧಾರಗಳಿಲ್ಲ.
ದೇಶದ ಜೊತೆಗೆ ಇರ್ತೀವಿ, ದೇಶದ ಜೊತೆಗೆ ನಾವಿರ್ತೀವಿ.
ಯಾಕೆ? Because they are not registered.
ದೇಶದ ಬಗ್ಗೆ ಅವರು ಒಳ್ಳೇದನ್ನ ಮಾಡ್ಲಿ, ನಾವು ಇದ್ದೀವಿ, ಖಂಡಿತವಾಗಿಯೂ ಇದ್ದೀವಿ.
ಏನು ಶತಭಿಷ?
ಅಲ್ಲ, ರೀಸೆಂಟ್ಲಿ ನಾವ್ ಒಂದ್ ಕೇಸ್ ಮಾಡಿದ್ವಿ ಸರ್.
ಹಾಂ,
ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ಡೆಫಮೇಶನ್ ಕಂಪ್ಲೇಂಟ್ ಅನ್ನ ಹಾಕಿದ್ರು.
Okay.
They were persons belonging to the RSS. The court held, because RSS is not a registered body, ನೀವು RSS ಗೆ ಲಿಂಕ್ ಇದೀರಾ ಅಂತ ನಾವ್ ಹೆಂಗ್ ಹೇಳೋದು ಅಂತ.
ಓಕೆ.
ಇವತ್ತು ಮೇಡಮ್ ಹೇಳ್ತಾ ಇದ್ದಾರೆ, RSS ನವರು ನಾಳೆ ಬಂದು ಕಾಂಗ್ರೆಸ್ ಅವ್ರನ್ನು ಬೆಂಬಲಿಸಬಹುದು, ದೇಶದ ಜೊತೆ ಯಾರು ನಿಲ್ಸ್ತಾರೆ ಅಂತ ಬೆಂಬಲಿಸಬಹುದು. ಯಾಕಿದ್ನ ನಾವು ಕಂಡುಹಿಡಿಯಕ್ಕಾಗಲ್ಲ ಅಂದ್ರೆ because they not a registered body. ಅದು ನಾವು ಒತ್ತಡ.
ಅಲ್ಲ, ಒಂದು 84ರಲ್ಲಿ ಅವ್ರು
ರಿಜಿಸ್ಟರ್ಡ್.
ನಿಂತು ನೋಡಿ ಒಂದ್ಸಲ.
ಬೆಂಬಲಿಸಿದ್ದು ಹೌದು.
Thank you so much ಎಲ್ಲರೂ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.